ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಮತ್ತು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. 2025ರ ಫೆಬ್ರವರಿ 15ರಿಂದ ಹಿರಿಯ ನಾಗರಿಕರಿಗೆ ಭಾರತೀಯ ರೈಲ್ವೆ ಗಣನೀಯ ರೀತಿ ರಿಯಾಯಿತಿಯನ್ನು ಪರಿಚಯಿಸಿದೆ. 58 ವರ್ಷ ಮತ್ತು ಮೇಲ್ಪಟ್ಟ ಮಹಿಳೆಯರಿಗೆ 50% ರಿಯಾಯಿತಿ ಹಾಗೂ 60 ವರ್ಷ ಮತ್ತು ಮೇಲ್ಪಟ್ಟ ಪುರುಷರಿಗೆ 40 ರಿಯಾಯಿತಿ ಸಿಗುತ್ತಿದೆ. ಅರ್ಹತೆ ಪಡೆಯಲು ಮಹಿಳೆಯರು ಕನಿಷ್ಠ 58 ಮತ್ತು ಪುರುಷರು ಕನಿಷ್ಠ 60 ವರ್ಷ ವಯಸ್ಸಿನವರಾಗಿರಬೇಕು. ಭಾರತೀಯ ನಾಗರಿಕರು ಮಾತ್ರ ಈ ಕೊಡುಗೆಯನ್ನು ಪಡೆಯಬಹುದು. ಇದು ತತ್ಕಾಲ್ ಟಿಕೆಟುಗಳಿಗೆ ಅಲ್ಲ, ನಿಯಮಿತ ಬುಕ್ಕಿಂಗ್ಗಳಿಗೆ ಅನ್ವಯಿಸುತ್ತದೆ. ವಯಸ್ಸಿನ ಪ್ರೂಫ್ ಅಪ್ಲೋಡ್ ಮಾಡಿ, ಪಾವತಿ ಮಾಡಿ ಮತ್ತು ಟಿಕೆಟ್ ಡೌನ್ಲೋಡ್ ಮಾಡಿ. ಹಿರಿಯ ಪ್ರಯಾಣಿಕರ ಸೌಕರ್ಯವನ್ನು ಹೆಚ್ಚಿಸಲು ಭಾರತೀಯ ರೈಲ್ವೆ ಹಲವಾರು ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಇದಲ್ಲದೆ ಸ್ಲೀಪರ್ ಮತ್ತು ಎಸಿ ಕೋಚ್ಗಳಲ್ಲಿನ ಕೆಳಗಿನ ಬರ್ತ್ಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಈ ರಿಯಾಯಿತಿ ಮೇಲ್ ಎಕ್ಸ್ಪ್ರೆಸ್, ರಾಜಧಾನಿ, ಶತಾಬ್ದಿ ಮತ್ತು ತುರಂತೋ ರೈಲುಗಳಿಗೆ ಅನ್ವಯಿಸುತ್ತದೆ. ಪ್ರಯಾಣವನ್ನು ಹೆಚ್ಚು ಕೈಗೆಟುಕುವಂತೆ ಮಾಡಲು ಮೂಲ ಕಡಿಮೆ ಆದಾಯದ ಮೇಲೆ ಅವಲಂಬಿತರಾಗಿರುವ ಹಿರಿಯ ನಾಗರಿಕರಿಗೆ ಆರ್ಥಿಕ ಪರಿಹಾರವನ್ನು ಒದಗಿಸುವುದು ಮುಖ್ಯ ಗುರಿಯಾಗಿದೆ. ಮುಂದುವರೆದು ನೋಡುವುದಾದರೆ, ಮಹಿಳೆಯರಿಗೂ ಸಹ ಒಂದು ಸಿಹಿ ಸುದ್ದಿ ಇದೆ ಸ್ನೇಹಿತರೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಭಾರತೀಯ ರೈಲ್ವೆ ಜಾಗತಿಕ ಮಟ್ಟದಲ್ಲಿ ಹೆಸರು ಪಡೆದಿದ್ದು, ತನ್ನ ಸೇವೆಯ ಮೂಲಕ ಭಾರತೀಯರ ಜೀವನದ ಜೊತೆಗೆ ಬೆರೆತು ಹೋಗಿದೆ. ಇಂತಿಪ್ಪಿ ಇಂಡಿಯನ್ ರೈಲ್ವೆ ಇದೀಗ ಹಿರಿಯ ನಾಗರಿಕರಿಗೆ ಭರ್ಜರಿ ಉಡುಗೊರೆಯನ್ನು ಒಂದನ್ನು ನೀಡುತ್ತಿದೆ. ಇಂಡಿಯನ್ ರೈಲ್ವೆ ಫೆಬ್ರವರಿ 15, 2025ರಿಂದ ಹಿರಿಯ ನಾಗರಿಕರಿಗೆ ವಿಶೇಷ ರೀತಿಯ ರಿಯಾಯಿತಿಯನ್ನು ಜಾರಿಗೆ ತಂದಿದೆ. 58 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಹಿಳೆಯರು 60% ರಿಯಾಯಿತಿ ಪಡೆಯಲು ಅರ್ಹರು. 60 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಪುರುಷರು ಟಿಕೆಟ್ ದರದಲ್ಲಿ 40% ರಿಯಾಯಿತಿ ಪಡೆಯಬಹುದು. ವಿಶೇಷ ಡಿಸ್ಕೌಂಟ್ ಭಾರತೀಯ ನಾಗರಿಕರಿಗೆ ಮಾತ್ರ ಅನ್ವಯವಾಗುತ್ತದೆ ಹಾಗೂ ಸಾಮಾನ್ಯ ಟಿಕೆಟ್ ಬುಕ್ಕಿಂಗ್ ಹೊರತುಪಡಿಸಿ ತತ್ಕಾಲ್ ಟಿಕೆಟ್ ಖರೀದಿಗೆ ಈ ರಿಯಾಯಿತಿ ಅನ್ವಯವಾಗುವುದಿಲ್ಲ. ಈ ರಿಯಾಯಿತಿ ಪಡೆಯಲು ಆನ್ಲೈನ್ ಬುಕ್ಕಿಂಗ್ ಮಾಡುವ ಪ್ರಯಾಣಿಕರು IRCTC ವೆಬ್ಸೈಟ್ಗೆ ಹೋಗಿ ಪ್ರಯಾಣದ ವಿವರ ನಮೂದಿಸಬೇಕು. ಆನಂತರ ಹಿರಿಯ ನಾಗರಿಕರ ರಿಯಾಯಿತಿ ಎಂಬ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿ ನಿಮ್ಮ ವಯಸ್ಸನ್ನು ದೃಢೀಕರಿಸಲು ಬೇಕಾದ ID card upload ಮಾಡಬೇಕು. ಪಾವತಿ ನಂತರ ರಿಯಾಯಿತಿ ದರದಲ್ಲಿ ಪಡೆದ ಟಿಕೆಟ್ಗೆ ಪಾವತಿ ಮಾಡಿ ಟಿಕೆಟ್ ಡೌನ್ಲೋಡ್ ಮಾಡಬಹುದು. ಈಗಾಗಲೇ ಹಿರಿಯ ನಾಗರಿಕರಿಗೆ ಹಲವು ಸೌಲಭ್ಯ ಇದ್ದು, ಸಾಮಾನ್ಯ ಬೋಗಿಗಳಲ್ಲಿ ಆದ್ಯತೆಯ ಆಸನಗಳು, ಪ್ರಮುಖ ನಿಲ್ದಾಣಗಳಲ್ಲಿ ವಿನಾಯಿತಿ ಮೇರೆಗೆ ವೀಲ್ಚೇರ್ ನೆರವು ಲಭ್ಯವಿದೆ ಹಾಗೂ ಟಿಕೆಟ್ ಬುಕ್ಕಿಂಗ್ ಮಾಡುವುದಕ್ಕೆ ಪ್ರತ್ಯೇಕ ಸರತಿ ಸಾಲು ವ್ಯವಸ್ಥೆ ಕೂಡ ಸಿಗುತ್ತಿದೆ.